ಸೊ ಎಲ್ಲರಿಗೂ welcome back, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ಅವೇರ್ನೆಸ್ಸು ನನಗೆ ಗೊತ್ತಿರೋ ಮೂಡಿಸ್ತಾ ಇದ್ದೀನಿ, ನಿಮಗೂ ಅವೇರ್ನೆಸ್ ಬರ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗಲೇ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ವಿಡಿಯೋ ನೋಡಿದೆ. ಇದು ನನಗೆ ಸಂಬಂಧ ಇಲ್ಲ, ಯಾಕಪ್ಪ ಅಂದರೆ ಇದು ಫಾರ್ಮಿಂಗ್ಗೆ ಸಂಬಂಧಪಟ್ಟದ್ದು. ಬಟ್ ವಿಡಿಯೋ ಹಾಕ್ತೀನಿ, ನೀವು ಆ ವಿಡಿಯೋ ನೋಡಿ. ಸೊ ಫಾರ್ಮಿಂಗ್ ಮಾಡೋರಿಗೆಲ್ಲ ಒಂದು ಹಲವಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಅವೇರ್ನೆಸ್ ಬಂದಿದೆ. ಅದರಿಂದನೇ ಪ್ರೇರಣೆಯಾಗಿ ಎಷ್ಟೋ ಜನ ಫಾರ್ಮರ್ಗಳಾಗಿ ಲಕ್ಷಗಟ್ಟಲೆ ದುಡಿತಾ ಇದ್ದಾರೆ. ಆದರೆ ಫಾರ್ಮಿಂಗ್ ಮಾಡ್ತಾ ಇದ್ದೀರಲ್ಲ, ಆ ಭೂಮಿ ಆ ಭೂಮಿಯ ಫಲವತ್ತತೆ ಅದ್ರ ಬಗ್ಗೆನೂ ಸ್ವಲ್ಪ ಅರಿವು ಮೂಡಿಸ್ಕೊಳ್ಳಿ. ಈ ಥರ ಕೆಮಿಕಲ್ಗಳನ್ನೆಲ್ಲ ನೀರಲ್ಲಿ ಮಿಕ್ಸ್ ಮಾಡಿ ನೀವು ಫಾರ್ಮಿಂಗ್ ಮಾಡ್ತಾ ಇದ್ದೀರಾ, ಇದು ಎಷ್ಟು ಒಳ್ಳೆಯದು ಕೆಟ್ಟದು ನನಗೆ ಗೊತ್ತಿಲ್ಲ. ಆದರೆ ಆ ಕೆಮಿಕಲ್ ಮಿಕ್ಸ್ ಆಗಿರೋ ನೀರು ಅಲ್ಲಿರುವ ಪಕ್ಷಿಗಳಾಗಲಿ ಪ್ರಾಣಿಗಳಾಗಲಿ ಅಥವಾ ಯಾವುದೇ ಒಬ್ಬ ಮನುಷ್ಯನೇ ಕುಡಿಬೋದು ರೀ, ಗೊತ್ತಿಲ್ದಿರೆ. ಹೆಚ್ಚು ಕಮ್ಮಿ ಆಯಿತು ಅಂದರೆ ಯಾರೇ ಹೊಣೆಗಾರಿಕೆ? ಭೂಮಿಯ ಫಲವತ್ತತೆ ಏನ್ರಿ ಆಗಬೇಕು? ಹಾಂ, ಅದೇನು ಕೆಮಿಕಲ್ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಸೊ ಗೊತ್ತಾದ್ರೆ ಕಮೆಂಟ್ ಮಾಡಿ. ಇನ್ನೊಂದು ಹೇಳ್ತೀನಿ, ತುಂಬ ಜನ ಗೊತ್ತು, ಕೃಷಿ ಮಾಡೋರ್ಗೆಲ್ಲರೂ ಗೊತ್ತೇ ಇರುತ್ತೆ, ಕೃಷಿಯ ಮಿತ್ರ ಮಣ್ಣುಳ ಅಂತಾರೆ. ಆ ಹುಳ ಇರಬೇಕಾ ಬೇಡವಾ? ಹ್ಞೂ.